Dear friends, today we are going to meditate from Psalm one hundred and four four.
ಪ್ರಿಯ ಸ್ನೇಹಿತರೇ, ನಾವು ಈ ದಿನ ಕೀರ್ತನೆಗಳು ನೂರ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನವನ್ನು ಧ್ಯಾನಿಸಲಿದ್ದೇವೆ.
You make your angels winds and your servants flames of fire.
ಗಾಳಿಗಳನ್ನು ನಿನ್ನ ದೂತರನ್ನಾಗಿಯೂ ಅಗ್ನಿಜ್ವಾಲೆಯನ್ನು ಸೇವಕರನ್ನಾಗಿಯೂ ಮಾಡಿಕೊಳ್ಳುತ್ತೀ.
Here we see that the whole of heaven is at His command.
ಇಲ್ಲಿ ನಾವು ನೋಡುತ್ತೇವೆ, ಇಡೀ ಪರಲೋಕವೇ ಆತನ ಆಜ್ಞೆಯನ್ನು ಪಾಲಿಸುವಂತದ್ದಾಗಿದೆ.
This leads us to meditate God's glory.
ಇದು ನಮ್ಮನ್ನು ದೇವರ ಮಹಿಮೆಯನ್ನು ಧ್ಯಾನಿಸುವ ಕಡೆಗೆ ನಡೆಸುವಂತದ್ದಾಗಿದೆ.
We meditate here the handiwork of God.
ನಾವು ಇಲ್ಲಿ ಧ್ಯಾನಿಸುತ್ತಾ ಇದ್ದೇವೆ ದೇವರ ಸೃಷ್ಟಿಯ ಮಹತ್ವಗಳನ್ನು.
Angels are powerful agents acting on behalf of God.
ದೇವದೂತರು ದೇವರ ಪರವಾಗಿ ಕಾರ್ಯ ಮಾಡುವಂತಹ ಬಲವಾದ ಕಾರ್ಯಕರ್ತರಾಗಿದ್ದಾರೆ.
They move so swiftly as lightning in His service.
ದೇವದೂತರು ದೇವರಿಗೋಸ್ಕರ ಮಿಂಚಿನೋಪಾದಿಯಲ್ಲಿ ಬಹಳ ವೇಗವಾಗಿ ಕಾರ್ಯ ಮಾಡುವವರಾಗಿದ್ದಾರೆ.
The angels are so swift.
ದೇವದೂತರು ಬಹಳ ವೇಗವಾಗಿದ್ದಾರೆ.
They carry the message of God so fast.
ಅವರು ದೇವರ ಮಾತುಗಳನ್ನು ಬಹಳ ಬೇಗನೆ ಹೊತ್ತು ತರುತ್ತಾರೆ.
That's what the Bible says in Hebrews one fourteen.
ಇದನ್ನೇ ಇಬ್ರಿಯ ಒಂದು ಹದಿನಾಲ್ಕನೇ ವಚನ ಹೇಳುತ್ತದೆ.
They minister, and so that's why they are called as ministering spirits.
ಅಲ್ಲಿ ಬರೆಯಲ್ಪಟ್ಟಂತೆ ಅವರು ಸೇವೆ ಮಾಡುತ್ತಾರೆ, ಆದ್ದರಿಂದ ದೇವದೂತರನ್ನು ಊಳಿಗದ ಆತ್ಮಗಳು ಅನ್ನುತ್ತಾರೆ.
When Jesus ministered on this earth, angels were always on call.
ಏಸು ಈ ಲೋಕದಲ್ಲಿ ಸೇವೆಯನ್ನು ಮಾಡುತ್ತಿದ್ದಾಗ ದೇವದೂತರು ಯಾವಾಗಲೂ ಸಕ್ರಿಯವಾಗಿರುತ್ತಿದ್ದರು.
They were all ready to serve Him.
ಆತನಿಗೆ ಸಹಾಯ ಮಾಡಲು ಸದಾ ಸಿದ್ಧರಾಗಿರುತ್ತಿದ್ದರು.
That's what Jesus says in Matthew twenty-six and fifty-three.
ಮತ್ತಾಯ ಇಪ್ಪತ್ತಾರು ಐವತ್ಮೂರನೇ ವಚನದಲ್ಲಿ ಯೇಸು ತಾನೇ ಹೇಳುತ್ತಾರೆ,
If I appeal to my Father, the Lord will send me more than twelve legions of angels, he says.
ನಾನು ನನ್ನ ತಂದೆಯನ್ನು ಬೇಡಿಕೊಂಡರೆ ಆತನು ನನಗೆ ಈಗಲೇ ಹನ್ನೆರಡು ಗಣಗಳಿಗಿಂತ ಹೆಚ್ಚು ಮಂದಿ ದೇವದೂತರನ್ನು ಕಳುಹಿಸಿಕೊಡುವನು ಎಂದು.
Yes, angels are ministering spirits.
ಹೌದು, ದೇವದೂತರುಗಳು ಸೇವೆ ಮಾಡುವ ಊಳಿಗದ ಆತ್ಮವಾಗಿದ್ದಾರೆ.
In Luke twenty-two forty-three, before they arrested Jesus, as Jesus was praying on the Mount of Olives,
ಲೂಕ ಇಪ್ಪತ್ತೆರಡು ನಲವತ್ಮೂರರಲ್ಲಿ ಬರೆಯಲ್ಪಟ್ಟಂತೆ ಯೇಸುವನ್ನು ಶತ್ರುಗಳು ಹಿಡಿಯುವುದಕ್ಕಿಂತ ಮೊದಲು ಆತನು ಎಣ್ಣೆ ಮರಗಳ ಗುಡ್ಡದಲ್ಲಿ ಪ್ರಾರ್ಥಿಸುತ್ತಿದ್ದನು.
an angel from heaven appeared to him and strengthened Jesus.
ಆ ಸಮಯದಲ್ಲಿ ದೇವದೂತನು ಯೇಸುವಿನ ಮುಂದೆ ಪ್ರತ್ಯಕ್ಷನಾಗಿ ಆತನನ್ನು ಬಲಪಡಿಸಿದ್ದನ್ನು ನೋಡುತ್ತೇವೆ.
Some angels appear in our dreams even and bring messages.
ಕೆಲವು ದೇವದೂತರು ಕನಸಿನಲ್ಲಿ ಬಂದು ನಮಗೆ ಅನೇಕ ವಿಷಯಗಳನ್ನು ತಿಳಿಸುತ್ತಾರೆ.
And some they see angels by their own eyes,
ಇನ್ನು ಕೆಲವರು ದೇವದೂತರನ್ನು ಪ್ರತ್ಯಕ್ಷವಾಗಿ ಕಣ್ಣಾರೆ ಕಾಣಲು ಸಾಧ್ಯವಾಗುತ್ತದೆ.
and they see angels protecting them.
ದೇವದೂತರು ಅವರಿಗೋಸ್ಕರ ಕಾವಲಾಗಿರುವುದನ್ನು ಕಾಣುತ್ತಾರೆ.
In so many ways, angels serve the people and they are so fast.
ಅನೇಕ ರೀತಿಯಲ್ಲಿ ಜನರ ಸೇವೆಯನ್ನು ದೇವದೂತರುಗಳು ಮಾಡುತ್ತಾರೆ ಮತ್ತು ಅವರು ಬಹಳ ವೇಗವಾಗಿ ಕಾರ್ಯ ಮಾಡುತ್ತಾರೆ.
That's why the Bible says the Lord made angels as winds.
ಅದಕ್ಕಾಗಿಯೇ ವಾಕ್ಯವು ಹೇಳುತ್ತದೆ, ಗಾಳಿಗಳನ್ನು ದೇವದೂತರನ್ನಾಗಿ ಮಾಡುತ್ತೀ ಎಂದು.
And secondly, the Lord makes his servants as flames of fire.
ಎರಡನೆಯದಾಗಿ ಅಗ್ನಿಜ್ವಾಲೆಯನ್ನು ಸೇವಕರನ್ನಾಗಿ ಮಾಡಿಕೊಳ್ಳುತ್ತೀ ಎಂಬುದಾಗಿ ಬರೆಯಲ್ಪಟ್ಟಿದೆ.
In Hebrews twelve twenty-nine, the Bible says about God as a consuming fire.
ಇಬ್ರಿಯ ಹನ್ನೆರಡು ಇಪ್ಪತ್ತೊಂಬತ್ತನೇ ವಚನದಲ್ಲಿ ಬರೆಯಲ್ಪಟ್ಟಿರುವಂತೆ ನಮ್ಮ ದೇವರು ದಹಿಸುವ ಅಗ್ನಿಯಾಗಿದ್ದಾನೆ.
This symbolizes the power of God.
ಇದು ದೇವರ ಶಕ್ತಿಯನ್ನು ಸೂಚಿಸುವಂತದ್ದಾಗಿದೆ.
God purifies his people with fire and he delivers them from all their sins.
ದೇವರು ಅಗ್ನಿಯ ಮೂಲಕ ತನ್ನ ಜನರನ್ನು ಶುದ್ಧಿ ಮಾಡುತ್ತಾನೆ ಮತ್ತು ಅವರ ಪಾಪಗಳಿಂದ ವಿಮೋಚಿಸುತ್ತಾನೆ.
Where God is present, sin can not dwell in us.
ದೇವರು ನಮ್ಮಲ್ಲಿ ಇರುವುದಾದರೆ ನಮ್ಮಲ್ಲಿ ಪಾಪವು ನೆಲೆಸಲು ಸಾಧ್ಯವಿಲ್ಲ.
In Revelation nineteen twelve, it says God's eyes are like a flame of fire.
ಪ್ರಕಟಣೆ ಹತ್ತೊಂಬತ್ತು ಹನ್ನೆರಡನೇ ವಚನವು ಹೇಳುತ್ತದೆ, ಆತನ ಕಣ್ಣುಗಳು ಬೆಂಕಿಯ ಉರಿಯಂತಿವೆ ಎಂದು.
Fire is always associated with God's presence.
ಬೆಂಕಿ ಯಾವಾಗಲೂ ದೇವರ ಸಾನ್ನಿಧ್ಯದೊಂದಿಗೆ ಸಂಬಂಧ ಹೊಂದಿದೆ.
For your encouragement, I would like to share this to you.
ನಿಮ್ಮನ್ನು ಧೈರ್ಯಪಡಿಸುವುದಕ್ಕಾಗಿ ನಾನು ಇದನ್ನು ಹೇಳಲು ಬಯಸುತ್ತೇನೆ.
Normally, after the meeting, we used to pray for the people individually.
ಸಾಮಾನ್ಯವಾಗಿ ಕೂಟದ ತರುವಾಯ ನಾವು ವೈಯಕ್ತಿಕವಾಗಿ ಪ್ರತಿಯೊಬ್ಬರಿಗೆ ಪ್ರಾರ್ಥಿಸುತ್ತೇವೆ.
As the people were lined up and as they were waiting for prayer,
ಆ ಸಮಯದಲ್ಲಿ ಜನರು ಸಾಲಾಗಿ ನಿಂತು ಪ್ರಾರ್ಥನೆಗಾಗಿ ಕಾಯುತ್ತಿರುವಾಗ
One sister who was possessed by the evil spirit, she suddenly began to shriek, saying, "It's burning, it's burning, it's burning."
ದುರಾತ್ಮನಿಂದ ಪೀಡಿತಳಾಗಿದ್ದ ಒಬ್ಬ ಸ್ತ್ರೀ ಕೂಡಲೇ ಕಿರುಚಾಡಲು ಪ್ರಾರಂಭಿಸಿದಳು, ಅಯ್ಯೋ ಉರಿಯುತ್ತಿದೆ, ಉರಿಯುತ್ತಿದೆ, ಉರಿಯುತ್ತಿದೆ ಎಂದು.
The more closer she came to me, she was shouting all the more.
ಇನ್ನೂ ನನ್ನ ಹತ್ತಿರಕ್ಕೆ ಬರುತ್ತಿದ್ದಂತೆ ಇನ್ನೂ ಗಟ್ಟಿಯಾಗಿ ಕಿರುಚುತ್ತಿದ್ದಳು.
And as soon as I laid my hand upon her, the demon left her.
ನಾನು ಆಕೆಯ ತಲೆಯ ಮೇಲೆ ಕೈಯಿಟ್ಟ ಕೂಡಲೇ ದುರಾತ್ಮವು ಬಿಟ್ಟು ಹೋಯಿತು.
The Lord consumes even the evil spirit.
ದೇವರ ಅಗ್ನಿಯು ದುರಾತ್ಮನನ್ನು ಸುಟ್ಟು ಬಿಡುತ್ತದೆ.
The Lord makes his servants as flames of fire.
ದೇವರು ತನ್ನ ಸೇವಕರನ್ನು ಅಗ್ನಿ ಜ್ವಾಲೆಯನ್ನಾಗಿ ಮಾಡುತ್ತಾನೆ.
That's why every servant of God needs to be filled with God's presence.
ಅದಕ್ಕಾಗಿಯೇ ಪ್ರತಿ ಸೇವಕರುಗಳು ದೇವರ ಪ್ರಸನ್ನತೆಯಿಂದ ತುಂಬಿರಬೇಕು.
Even today, may God's fire come upon you.
ಇಂದು ಕೂಡ ನಿಮ್ಮ ಮೇಲೆ ದೇವರ ಅಗ್ನಿಯು ಇಳಿದು ಬರಲಿ ಎಂದು ಬೇಡುತ್ತೇನೆ.
Shall we look unto God in prayer?
ನಾವು ಪ್ರಾರ್ಥಿಸುತ್ತಾ ದೇವರ ಕಡೆಗೆ ದೃಷ್ಟಿಸುವ.
Loving Heavenly Father, Lord, fill your people with your fire.
ಪ್ರೀತಿಯುಳ್ಳ ಸ್ವರ್ಗೀಯ ತಂದೆಯೇ, ನಿನ್ನ ಮಕ್ಕಳನ್ನು ನಿನ್ನ ಅಗ್ನಿಯಿಂದ ತುಂಬಿಸು.
Let your presence consume every sin, every evil habit, Lord.
ನಿನ್ನ ಅಗ್ನಿಯು ಎಲ್ಲ ಪಾಪಗಳನ್ನು, ಪಾಪದ ಅಭ್ಯಾಸಗಳನ್ನು ಸುಟ್ಟು ಬಿಡಲಿ ದೇವರೇ.
Every unwanted thought, even let them get out of their mind.
ಬೇಡವಾದ ಎಲ್ಲ ಆಲೋಚನೆಗಳು ಅವರಿಂದ ಹೊರಟು ಹೋಗಲಿ ದೇವರೇ.
Every displeasing thought, let it be removed from their minds.
ನಿನಗೆ ಮೆಚ್ಚುಗೆಯಾಗದ ಎಲ್ಲ ಆಲೋಚನೆಗಳು ಅವರ ಮನಸ್ಸಿನಿಂದ ಹೋಗಲಿ.
Lord, consume every anger out of them.
ದೇವರೇ, ಅವರಲ್ಲಿರುವ ಎಲ್ಲ ಸಿಟ್ಟುಗಳನ್ನು ತೆಗೆದುಹಾಕು ದೇವರೇ.
Fill your people with your consuming fire.
ದೇವರೇ, ಉರಿಯುವ ಅಗ್ನಿ ಜ್ವಾಲೆಯಿಂದ ನಿನ್ನ ಜನರನ್ನು ತುಂಬು.
Every addictions, let it be burnt by you, Lord.
ಎಲ್ಲ ಚಟಗಳನ್ನು ಅವರಿಂದ ನೀನು ಸುಟ್ಟು ಹಾಕು ದೇವರೇ.
Every lustful spirit, leave them in Jesus' name.
ಎಲ್ಲ ಕಾಮಾಸಕ್ತಿಯ ಆತ್ಮವು ಅವರನ್ನು ಬಿಟ್ಟು ಹೋಗಲಿ ದೇವರೇ.
Make your people pure.
ನಿನ್ನ ಜನರನ್ನು ಪವಿತ್ರರನ್ನಾಗಿಸು ದೇವರೇ.
Make your people holy, Lord.
ನಿನ್ನ ಜನರನ್ನು ಪರಿಶುದ್ಧರನ್ನಾಗಿಸು.
Lord, let not the spirit of lust disturb them, O Lord.
ಕಾಮಾಸಕ್ತಿಯ ಆತ್ಮವು ಅವರನ್ನು ತೊಂದರೆಪಡಿಸದಿರಲಿ.
Let it leave in Jesus'
ಅದು ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ.
name. Let the deceiving spirits leave in Jesus' name.
ಮೋಸ ಮಾಡುವ ಆತ್ಮವು ಅವರಿಂದ ಹೊರಟು ಹೋಗಲಿ.
Lord, bring your people closer to you, Lord.
ದೇವರೇ, ನಿನ್ನ ಜನರನ್ನು ನಿನ್ನ ಹತ್ತಿರಕ್ಕೆ ಎಳಕೋ.
Make them holy people.
ಅವರು ಪರಿಶುದ್ಧ ಜನರಾಗಲಿ.
Lord, Father, thank you for filling everyone who is watching today.
ಈ ದಿನ ಇದನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರನ್ನೂ ನಿನ್ನ ಅಗ್ನಿಯಿಂದ ತುಂಬಿಸು ಎಂದು ಬೇಡುತ್ತೇನೆ.
Whoever they may be, cleanse them, Lord.
ಅವರು ಯಾರೇ ಆಗಿರಬಹುದು, ಅವರನ್ನು ತೊಳೆ ದೇವರೇ.
Cleanse them by your presence, O God.
ನಿನ್ನ ಪ್ರಸನ್ನತೆಯಿಂದ ಅವರನ್ನು ತೊಳೆ ದೇವರೇ.
Every servant of God, make them as consuming fire.
ನಿನ್ನೆಲ್ಲ ಸೇವಕರು ಅಗ್ನಿ ಜ್ವಾಲೆಯಾಗಲಿ ಎಂಬುದಾಗಿ ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ.
Make them just like you, Lord.
ಅವರು ನಿನ್ನಂತೆ ಆಗುವಂತೆ ಮಾಡು.
Let them carry your consuming fire
ನಿನ್ನ ಉರಿಯುವ ಅಗ್ನಿಯನ್ನು ಅವರು ಹೊತ್ತು ಸಾಗುವವರಾಗಲಿ.
and use them mightily, O God.
ಅವರನ್ನು ಘನವಾಗಿ ಉಪಯೋಗಿಸು.
In Jesus' name.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
May the Lord use you as flames of fire.
ದೇವರು ನಿಮ್ಮನ್ನು ಅಗ್ನಿ ಜ್ವಾಲೆಯನ್ನಾಗಿ ಉಪಯೋಗಿಸಲಿ.
I know the Lord is going to use you more in the days to come, and the Lord will enable you to do more miracles.
ಮುಂದಿನ ದಿನಗಳಲ್ಲಿ ದೇವರು ನಿಮ್ಮನ್ನು ಹೆಚ್ಚಾಗಿ ಉಪಯೋಗಿಸಲಿದ್ದಾನೆ ಮತ್ತು ನಿಮ್ಮ ಮೂಲಕ ಅನೇಕ ಅದ್ಭುತ ಕಾರ್ಯಗಳು ನಡೆಯುವಂತೆ ಮಾಡುವನು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.